ಹರಿಹರ ನಗರದ ಎಕೆ ಕಾಲೋನಿಯ ನಿವಾಸಿ ಅನ್ವೇರಿ ಜುಂಜಪ್ಪ ಹಾಗೂ ಜಯಮ್ಮರ ಕುಟುಂಬದ ಮೊಮ್ಮಕ್ಕಳು ಹಾಗೂ ಎಚ್.ಜೆ. ಮರಿದೇವ ಮತ್ತು ಶ್ರೀಮತಿ ಎಸ್. ಮಮತಾ ದಂಪತಿಯ ಏಕೈಕ ಪುತ್ರಿ ಕುಮಾರಿ ಡಾಕ್ಟರ್ ಶುಭದಾ ಎಂ ಇವರು ಬಾಲ್ಯದಿಂದಲೇ ಪ್ರತಿಭಾವಂತರಾಗಿದ್ದು, ಪ್ರಸ್ತುತ ಮೈಸೂರಿನ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಿ ತನ್ನ ಪರಿಶ್ರಮದಿಂದ ವೈದ್ಯಕೀಯ ಶಿಕ್ಷಣದಲ್ಲಿ ಪದವಿ ಪಡೆದಿದ್ದಾರೆ.
ಅವಳು ಒಬ್ಬ ವೈದ್ಯೆಯಾಗಿ ಅವಳು ತನ್ನ ವ್ಯಾಸಂಗವನ್ನು ಮುಗಿಸಿ ಇಲ್ಲಿ ಇರೋದಕ್ಕೆ, ಈ ಸ್ಟೇಜ್ ಮೇಲೆ ನಾವು ಮಾತಾಡ್ಲಿಕ್ಕೆ ಅವಕಾಶ ಆಗಿರೋದಕ್ಕೆ ನಾವು ಅವ್ರ ಬಗ್ಗೆ ತುಂಬಾ ಹೆಮ್ಮೆ ಪಡ್ತೀವಿ. ಹಾಗೆ ನಮ್ಮ ಮಗಳಿಗೆ ನಾವು ಹೇಳೋದೇನಂತ ಹೇಳಿದ್ರೆ, ಅಂಬೇಡ್ಕರ್ ಅವರು ನಮ್ಗೆಲ್ಲರಿಗೂ ಒಂದೇ ಒಂದು ಮಾರ್ಗ, ಅವರಿಗೆ ಗೌರವ ಸಲ್ಲಿಸ್ಬೇಕು ಅಂತ ಹೇಳಿದ್ರೆ ಅವರು ನಮ್ಗೆ ಒಂದು ಮಾರ್ಗನ ಹೇಳ್ಕೊಟ್ಟಿದ್ದೇನಂದ್ರೆ ವಿದ್ಯಾವಂತರಾಗ್ಬೇಕು, ವಿದ್ಯೆ ಒಂದೇ ನಮ್ಮ ಆಸ್ತಿ ಆಗ್ಬೇಕು, ಆ ಮೂಲಕ ನಾವು ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅನ್ನೋದು ಅವ್ರು ನಮ್ಗೆ ಸಂವಿಧಾನಾತ್ಮಕವಾಗಿ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ. ಅದನ್ನ ಎಲ್ಲರೂ ಉಪಯೋಗಿಸ್ಕೊಂಡು, ಎಲ್ಲರೂ ಉನ್ನತ ವಿದ್ಯೆನ ಪಡ್ಕೊಂಡು, ಸರ್ಕಾರಿ ಉನ್ನತ ಹುದ್ದೆಗಳಲ್ಲಿ ಇಟ್ಕೊಂಡು ಸಮಾಜಕ್ಕೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಸೇವೆ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಹಾಗಾಗಿ ಈ ಒಂದು ಅವಕಾಶವನ್ನು ಎಲ್ಲರೂ ಬಳಸ್ಕೊಳ್ಳಿ. ಎಲ್ಲ ಮಕ್ಕಳು ಸಹ, ನಾನು ಹೇಳುತ್ತಿದ್ದೆ, ಎಲ್ಲ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಿ, ಒಳ್ಳೆ ಪ್ರಜೆಯಾಗಿ ತಂದೆ ತಾಯಿ ಒಳ್ಳೆ ಹೆಸರು ಕೊಡಿ. ಅವಾಗ ನಿಮ್ ತಂದೆ ತಾಯಿ ಕೂಡ ನಮ್ಮಷ್ಟೇ ಹೆಮ್ಮೆ ಪಡ್ತಾರೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸಮ್ಮರ್ ಡ್ರೀಮ್ಸ್ 2024ರ ಕಾರ್ಯಕ್ರಮದಲ್ಲಿ ಪದವಿ ಪುರಸ್ಕೃತರಾಗಿರ್ತಾರೆ. ಇವರು ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನಲ್ಲಿ ತನ್ನ ಪದವಿ ಪೂರ್ವ ಶಿಕ್ಷಣವನ್ನು ಪೂರೈಸಿ 98.5% ಅಂಕ ಗಳಿಸಿ 2018ರಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ಆಯ್ಕೆಯಾಗಿದ್ದು, ಪರಿಶಿಷ್ಟ ಜಾತಿಯಲ್ಲಿ ಜನಿಸಿದರು. ವಿದ್ಯಾಭ್ಯಾಸದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಇದಲ್ಲದೆ ಇವರು ಉತ್ತಮ ಚಿತ್ರಕಲಾ ಪ್ರತಿಭೆಯನ್ನು ಹೊಂದಿದ್ದು, ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪುರಸ್ಕಾರಗಳನ್ನು ಪಡೆದಿದ್ದಾರೆ.
ಸಾಧನೆಯನ್ನು ಗುರುತಿಸಿ, ಗೌರವಿಸಿ ನನಗೆ ಸನ್ಮಾನ ಸಲ್ಲಿಸಿದ ಕಾಲೋನಿಯ ಎಲ್ಲಾ ಹಿರಿಯರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ಕ್ಷಣದಂದು ನನಗೆ ತುಂಬಾ ಸಂತಸವಾಗುತ್ತಿದೆ. ಈ ವಿದ್ಯೆ, ಪರಿಶ್ರಮ ಹಾಗೂ ಸಾಧನೆಗೆ ಮೊಟ್ಟ ಮೊದಲಾಗಿ ನಾನು ನನ್ನ ತಂದೆ ತಾಯಿ ಹಾಗೂ ನನ್ನ ಕುಟುಂಬದವರು ನನ್ನ ಮೇಲೆ ಇಟ್ಟ ನಂಬಿಕೆ ಹಾಗೂ ಅವರ ಪ್ರೋತ್ಸಾಹಕ್ಕೆ ಎಂದೂ ಚಿರಋಣಿಯಾಗಿರುತ್ತೇನೆ. ಇದರೊಂದಿಗೆ ಕಾಲೋನಿಯ ಎಲ್ಲಾ ಹಿರಿಯರು ನನಗಾಗಿ ತೋರಿದ ಆರೈಕೆಗಳು ಹಾಗೂ ಆಶೀರ್ವಾದಕ್ಕೆ ಎಂದೂ ಅಭಿಋಣಿಯಾಗಿರುತ್ತೇನೆ.
ಜನಾಂಗದ ಎಕ್ಸ್ಪೀರಿಯನ್ಸ್ ಇಂದ ನಾನು ಎಲ್ಲರಿಗೂ ಹೇಳೋದು ಒಂದು ಏನಂದರೆ, ವಿದ್ಯೆ ಯಾರ ಸೊತ್ತಲ್ಲ. ವರ್ಷಗಳ ಹಿಂದೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ತುಂಬಾ ಕಷ್ಟಪಟ್ಟು ಪರಿಶ್ರಮದಿಂದ ನಮ್ಮ ಜನಾಂಗದ ಒಳಿತಿಗಾಗಿ ಸಂವಿಧಾನಿಕ ಹಕ್ಕುಗಳನ್ನು ನಮಗಾಗಿ ಒದಗಿಸಿಕೊಟ್ಟಿದ್ದಾರೆ. ಅದನ್ನು ಒಳ್ಳೆ ರೀತಿ ಬಳಸಿಕೊಳ್ಳುವುದು ನಮ್ಮ ಕರ್ತವ್ಯ. ಈ ಮೂಲಕ ನಾನು ಇಲ್ಲಿರುವ ಎಲ್ಲಾ ಕಿರಿಯರಿಗೆ, ನನ್ನ ಸಹೋದರ ಸಹೋದರರಿಗೆ ಹೇಳುವುದೇನೆಂದರೆ, ಶ್ರದ್ಧೆಯಿಂದ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿ. ವಿದ್ಯೆ ಎಂದೂ ನಿಮ್ಮ ಕೈಯನ್ನು ಬಿಡುವುದಿಲ್ಲ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪರಿಶ್ರಮಕ್ಕೆ ನಾವು ಸಲ್ಲಿಸಬಹುದಾದ ಉನ್ನತವಾದ ಗೌರವವೇನೆಂದರೆ, ವಿದ್ಯಾವಂತರಾಗಿ ಉನ್ನತ ಸ್ಥಾನಗಳಲ್ಲಿದ್ದು ಸಮಾಜಕ್ಕೆ ಒಳ್ಳೆಯದನ್ನು ಬಳಸಿ. ಧನ್ಯವಾದ.
ಇವರು ತಮ್ಮ ಯಶಸ್ವಿನಿಂದ ಕುಟುಂಬದವರ, ಸಂಬಂಧಿಕರೆಲ್ಲರ ಪ್ರೀತಿಗೆ ಮತ್ತು ನಗರದ ತಮ್ಮ ಸಮುದಾಯದವರ ಹಾಗೂ ನೆರೆಹೊರೆಯವರ ಮೆಚ್ಚುಗೆಗೂ ಪಾತ್ರರಾಗಿದ್ದಾರೆ. ಅವರ ಈ ಯಶಸ್ವಿಗೆ ಚಿಕ್ಕಪ್ಪಂದಿರಾದ ಶ್ರೀಕಾಂತ್ ರಾಜು, ಸಂತೋಷ್, ಗಿರೀಶ್ ಮತ್ತು ಸಹೋದರಿ ಬಿಬಿ ಮಹೇಶ್ವರಿ, ಸೋದರ ಮಾವ ಡಿಎಸ್ಎಸ್ ತಾಲೂಕು ಸಂಚಾಲಕ ಪಿಜೆ ಮಹಾಂತೇಶ್ ರವರು ಹರ್ಷ ವ್ಯಕ್ತಪಡಿಸಿದ್ದಾರೆ.